ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ಅಭ್ಯರ್ಥಿಗಳು ದೂರದ ಊರುಗಳಿಂದ, ಹಳ್ಳಿಗಳಿಂದ, ಮನೆಯಲ್ಲಿ ಎಷ್ಟೋ ಕಷ್ಟಗಳಿದ್ರೂ ಕೂಡ ನಾನು ಉನ್ನತ ಹುದ್ದೆಗೆ ಹೋಗಬೇಕು, ಅಧಿಕಾರಿ ಆಗಬೇಕು, ಮತ್ತು ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡಿ ಈ ಸರ್ಕಾರಿ ಹುದ್ದೆಗಳ ಕನಸನ್ನ ಹೊತ್ತು ರಾಜಧಾನಿಗೆ ಹಾಗೆ ಹಲವಾರು ನಗರಗಳಿಗೆ ಹೋಗ್ತಾರೆ. ಬಟ್ ಆದರೆ ನೇಮಕಾತಿನೇ ಆಗ್ತಾ ಇಲ್ಲ ಅಂತಂದ್ರೆ ಅವ್ರು ಮಾಡೋದಾದ್ರೂ ಏನು? ಹೇಳ್ಬೋದು ಬೇರೆ ಹುದ್ದೆಗಳು ಅಥವಾ ಬೇರೆ ಗವರ್ಮೆಂಟ್ ಪ್ರೈವೇಟ್ ಜಾಬ್ ಮಾಡ್ಬೋದು ಅಂತ. ಹಂಗಾರೆ ಕನಸು ಕಾಣೋದೇ ತಪ್ಪ? ಅವ್ರ ಹಕ್ಕಲ್ವಾ ಅದು? ಅಂದ್ರೆ ಆ ಹುದ್ದೆ ಅವ್ರ ಹಕ್ಕಲ್ವಾ? ಖಂಡಿತವಾಗ್ಲೂ ಹೌದು. ಸೊ ಕಾಲ ಕಾಲಕ್ಕೆ ಪ್ರತಿ ಸರ್ಕಾರಗಳು ಈ ನೇಮಕಾತಿಯನ್ನ ಮಾಡಬೇಕು. ಯಾಕಂತಂದ್ರೆ ನಮಗೆ ಗೊತ್ತಿದೆ ಇವತ್ತು ಅನ್ಎಂಪ್ಲಾಯ್ಮೆಂಟ್ ರೇಟು ಹೇಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅಂತ. ಸೊ ಅವರೆಲ್ಲರನ್ನೂ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಈ ಸರ್ಕಾರಗಳ ಮೇಲೆ ಇಲ್ವಾ? ಈ ಕನಸುಗಳನ್ನ ಹೊತ್ತು ಬರುವಂತಹ ಅಭ್ಯರ್ಥಿಗಳಿಗೆ ಅವರು ಉತ್ತರ ಕೊಡ್ಬೇಕಲ್ವಾ? ಸೊ ಹಿಂದೆ ಬೇಕಾದಷ್ಟು ಸಾರಿ ಪ್ರತಿಭಟನೆಗಳಾಗಿರ್ಬೋದು, ಬಟ್ ಈ ಒಂದು ಬೃಹತ್ ಪ್ರತಿಭಟನೆಗೆ ಟಾಪರ್ I A S ಸಹಕಾರ ಕೊಡ್ತಾ ಇದೆ. ಸೊ ನಮ್ಮೆಲ್ಲ ಅಭ್ಯರ್ಥಿಗಳು ಹಾಗೆ ನಮ್ಮೆಲ್ಲ ಸ್ಟೂಡೆಂಟ್ಸು ದಯಮಾಡಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇದನ್ನ ಒಂದು ಯಶಸ್ವಿ ಪ್ರತಿಭಟನೆಯಾಗಿ ಮಾಡಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ಯುವ ಜನತೆಗೆ ಒಂದು ದಿಕ್ಸೂಚಿಯಾಗಿ ಅವರು ನಿಲ್ಲಬೇಕು. ಸೊ ಇದೇ ಹನ್ನೊಂದನೇ ತಾರೀಕು ಅಂದ್ರೆ ಬರೋ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ ಎಲ್ಲರೂ ಸೇರಿ, ಸೊ ಒಗ್ಗಟ್ಟಿನಲ್ಲಿ ಬಲವಿದೆ. ಸೊ ನೀವೆಲ್ಲರೂ ಬಂದ್ರೆ ಈ ಒಂದು ಪ್ರತಿಭಟನೆಗೆ ಒಂದು ಅರ್ಥ ಇರುತ್ತೆ, ಹಾಗೇನೆ ಆ ಒಂದು ಸಂದೇಶ ಸರ್ಕಾರಗಳಿಗೆ ಮುಟ್ಟುತ್ತೆ. ಸೊ ದಯಮಾಡಿ ಎಲ್ಲರೂ ತಪ್ಪದೆ ಬನ್ನಿ.